ನಮಸ್ಕಾರ, Vashista Udanta ಸುದ್ದಿವಾಹಿನಿಗೆ ಸ್ವಾಗತ. ಇಂದಿನ ಪಂಚಾಂಗ: ಮಾಘ ಮಾಸ, ಶುಕ್ಲ ಪಕ್ಷ, ಬಿದಿಗೆ ತಿಥಿ, ಧನಿಷ್ಠ ನಕ್ಷತ್ರ, ಮಂಗಳವಾರ. ಈ ದಿನ ಎಲ್ಲರಿಗೂ ಶುಭವಾಗಲಿ.
ಇಂದಿನ ಮುಖ್ಯಾಂಶಗಳು. ಬಿಗ್ ಬಾಸ್ ನೋಡಲು ಹೋಗಿ ಯುವಕನ ಪ್ರಾಣ ತೆಗೆದ್ರ ಮೈಸೂರಿನ ಖಾಸಗಿ ಆಸ್ಪತ್ರೆಯ ಸಿಬ್ಬಂದಿ. ಚಿಕಿತ್ಸೆ ಇಲ್ಲದೆ ಯುವಕ ಸಾವು ಆರೋಪ, ಆಸ್ಪತ್ರೆ ವಿರುದ್ಧ ಕುಟುಂಬಸ್ಥರ ಆಕ್ರೋಶ. ಹಾಸನದಲ್ಲಿ ಹೆಣ್ಣು ಮಕ್ಕಳ ಸುರಕ್ಷತೆ ಬಗ್ಗೆ ಚರ್ಚೆ. ಬಾಲಕಿಯನ್ನು ಶಾಲೆಯಿಂದ ಮನೆವರೆಗೂ ಹಿಂಬಾಲಿಸಿದ ಅಪರಿಚಿತ ವ್ಯಕ್ತಿ ಮನೆಯ ಸುತ್ತಲೂ ಇಣುಕಿ ನೋಡುತ್ತಿರುವ ದೃಶ್ಯ ಸಿಸಿಟಿವಿ ಕ್ಯಾಮೆರಾದಲ್ಲಿ ದಾಖಲು. ಬಿಜೆಪಿಗೆ ಯುವ ನಾಯಕತ್ವ, ನೂತನ ರಾಷ್ಟ್ರೀಯ ಅಧ್ಯಕ್ಷರಾಗಿ ನಿತಿನ್ ನಬಿನ್ ಆಯ್ಕೆ. ಬಿಜೆಪಿ ಇತಿಹಾಸದಲ್ಲೇ ಅತ್ಯಂತ ಕಿರಿಯ ರಾಷ್ಟ್ರೀಯ ಅಧ್ಯಕ್ಷರಾಗಿರುವ ಖ್ಯಾತಿಗೆ ನಬಿನ್.
ಈಗ ಮೈಸೂರಿನ ಪ್ರಮುಖ ಸುದ್ದಿಗಳು.
ಮೈಸೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನಿರ್ಲಕ್ಷ್ಯದಿಂದ ಯುವಕನೊಬ್ಬ ಸಾವನ್ನಪ್ಪಿದ ಆರೋಪ ಕೇಳಿಬಂದಿದೆ. ಸಂಕ್ರಾಂತಿ ಹಬ್ಬದ ದಿನ ಯುವಕನಿಗೆ ಶಸ್ತ್ರಚಿಕಿತ್ಸೆ ನಡೆಸಲಾಗಿದ್ದು, ಆ ನಂತರ ವೈದ್ಯರು ಸರಿಯಾಗಿ ಭೇಟಿ ನೀಡಿಲ್ಲವೆಂದು ಪೋಷಕರು ಆರೋಪಿಸಿದ್ದಾರೆ. ಭಾನುವಾರ ಯುವಕನಿಗೆ ಉಸಿರಾಟದ ತೀವ್ರ ತೊಂದರೆ ಕಾಣಿಸಿಕೊಂಡಾಗ ನೋಡಲು ಕರೆದ ವೇಳೆ ನರ್ಸ್ಗಳು ಬಿಗ್ ಬಾಸ್ ಕಾರ್ಯಕ್ರಮ ನೋಡುತ್ತಿದ್ದರೆಂದು ಕುಟುಂಬಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ತಕ್ಷಣ ವೈದ್ಯರು ಸ್ಥಳಕ್ಕೆ ಬಾರದ ಕಾರಣ ಚಿಕಿತ್ಸೆ ವಿಳಂಬವಾಗಿ ಯುವಕ ಮೃತಪಟ್ಟಿದ್ದಾನೆ ಎನ್ನಲಾಗಿದೆ. ಈ ಘಟನೆಯಿಂದ ಕೋಪಗೊಂಡ ಕುಟುಂಬಸ್ಥರು ಆಸ್ಪತ್ರೆ ಮುಂದೆ ಪ್ರತಿಭಟನೆ ನಡೆಸಿ ಸಂಬಂಧಪಟ್ಟ ಸಿಬ್ಬಂದಿ ಹಾಗೂ ಆಸ್ಪತ್ರೆ ಆಡಳಿತದ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿದ್ದಾರೆ. ಪ್ರಕರಣದ ಕುರಿತು ತನಿಖೆ ನಡೆಸುವಂತೆ ಪೊಲೀಸರಿಗೆ ದೂರು ನೀಡಲಾಗಿದೆ.
ಸಂಕ್ರಾಂತಿ ಹಬ್ಬದ ದಿನನೇ ಆಪ್ರೇಷನ್ ಮಾಡಿದ್ರು. ಗುರುವಾರ ದಿನ, ಗುರುವಾರ 1, ಶುಕ್ರವಾರ 2, ಶನಿವಾರ 3, ಭಾನುವಾರ 4 ಸರ್ಜರಿ ಮಾಡ್ದ. ಚಂದನ್ ಡಾಕ್ಟ್ರು ಬಂದು ನೋಡಲೇ ಇಲ್ಲ. ಭಾನುವಾರ ಬೆಳಿಗ್ಗೆ 5 ಗಂಟೆಗೆ ನನ್ನ ಮಗನಿಗೆ ಹೊಟ್ಟೆ ಎಲ್ಲ ಊದ್ಕೊಂಡು ಉಸಿರಾಟಕ್ಕೆ ಪ್ರಾಬ್ಲಮ್ ಆಯಿತು. ನಾನು ಫೋನ್ ಮಾಡಿದೆ ನರ್ಸ್ಗಳು, ಅವ್ರು ಕರೆಸಿ, ನಾನು ಸರ್ಜರಿ ಮಾಡಿದಾರಲ್ಲ ಡಾಕ್ಟ್ರು ಕರೆಸಿ, ಚಂದನ್ ಡಾಕ್ಟ್ರು ಕರೆಸಿ ಅಂತ ನಾನು ಹೇಳ್ಕೊಂಡೆ. ಇಲ್ಲ, ಎಲ್ಲ ನಾರ್ಮಲಾಗಿದೆ ನೋಡಿ. ನನ್ನ ಮಗನಿಗೆ ಹಿಂಸೆ ಆಯ್ತದ, ಇಷ್ಟು ಹಿಂಸೆ ಆಗಿದ್ದು ನನ್ನ ಮನೇಲೆ ಇಟ್ಕೊಳ್ಳೋದು ನನ್ನ ಮಗನ್ನ ಯಾಕೆ ಹಿಂಗೆ ಮಾಡಿದ್ರಿ ಅಂತ. ಆ ಚಂದನ್ ಡಾಕ್ಟ್ರು ಆಪ್ರೇಷನ್ ಮಾಡಿದವರು ನನ್ನ ಮಗನ ಬಂದು ನೋಡಲೇ ಇಲ್ಲ. ಅವ್ರು 3 ಗಂಟೆಗೆ ICU ಒಳಗೆ ಕರ್ಕೊಬಂದರು. ಇವತ್ತು ನನ್ನ ಮಗ ಚೆನ್ನಾಗಮ್ಮ ಹೊಟ್ಟೆ ನೋಯ್ತಾ ಇದೆ, ಹೊಟ್ಟೆ ನೋಯ್ತಾ. ನಾನು ಕರೆದೆ, ಹೋಗಿ ಕರೆದ್ಬಿಟ್ರೆ ಬಿಗ್ ಬಾಸ್ ಹಾಕೊಂಡು ನೋಡ್ತಾ ಕೂತಿದ್ದಾರೆ ಸಿಸ್ಟರು ಮೊಬೈಲಲ್ಲಿ.
ನಾವು ಎಲ್ಲ ಟ್ರೀಟ್ಮೆಂಟ್ ಕೊಟ್ಟಿದ್ದೀವಿ, ನಾಳೆ ಬರ್ತಾರೆ ಅವರು ಅಂದ್ಬಿಟ್ಟು ಬಿಗ್ ಬಾಸ್ ನೋಡ್ತಾ ಕೂತಿದ್ದಾರೆ. ಕೇಕ್ ಎಲ್ಲ ತಿಂತಾ ಇದ್ದಾರೆ, ಕೇಕ್ ಎಲ್ಲ ತಿಂತಾ ಇದ್ದಾರೆ, ಕಟ್ ಮಾಡ್ಕೊಂಡು ಬಿಗ್ ಬಾಸ್ ನೋಡ್ಕೊಂಡು. ನನ್ನ ಮಗನ ಮೇಲೆ 3 ಗಂಟೆ ಹೊತ್ತು ಕರ್ಕೊಬಂದ್ರು, 4 ಗಂಟೆಗೆ.
ಬೇರೆ ಡಾಕ್ಟ್ರ್ ಯಾರು ಬಂದು ನೋಡಲಿಲ್ವಾ? ಅಷ್ಟೊಂದು ಸೀರಿಯಸ್ ಆಗಿದೆ ಅಂತ.
ಯಾರು ದೊಡ್ಡ ಡಾಕ್ಟ್ರು ಯಾರೂ ಬರಲಿಲ್ಲ ಇಲ್ಲಿ. ಯಾರು ಇಲ್ಲಿ ಸ್ಟಾಫ್ಗಳು ಇಲ್ಲಿ ಮಲಿಕತ್ತಿದ್ರು, ಇಲ್ಲಿ ಓಡಾಡ್ತಿದ್ರು ಸಿಂಪಲ್ ಆಗಿ. ಅವ್ರುಗಳು ಬಿಟ್ರೆ ಯಾರು ದೊಡ್ಡ ಡಾಕ್ಟ್ರು ಬರಲಿಲ್ಲ, ಇವರೇ ಬರಲಿಲ್ಲ.
ಹ್ಞೂ ಹ್ಞೂ.
ನನ್ನ ಮಗನ ಪ್ರಾಣ ಹೋದ್ಮೇಲೆ ಬಂದದ್ದು. ನನ್ನ ಮಗನಿಗೆ, ನನ್ನ ತಾಯಿಗೆ ಮಗನ ಕಳ್ಕೊಂಡಿರೋ ದುಃಖ ಎಷ್ಟದು, ಯಾವ ತಾಯಿದಿರ್ಗೂ ಆಗ್ಬಾರ್ದು. ಅವನ್ನಂತೂ ಸುಮ್ಮನೆ ಉಳ್ಸಲ್ಲ, ಅವನ್ನಂತೂ ಬಿಡಬೇಡ್ದು ಅವನನ್ನು. ಅವ್ನು ಬಂದೇ ನೋಡಲಿಲ್ಲ ಮೇಡಮ್, ಅವನು ಬಂದೆ ನನ್ನ ಮಗ ಬದುಕೊಳ್ಳೋನು ಬಂದಿದ್ರೆ.
ಮೈಸೂರಿನ ನಗರದ ಖಾಸಗಿ ಹೋಟೆಲ್ನಲ್ಲಿ ಅರಣ್ಯಾಧಿಕಾರಿ ಶವವಾಗಿ ಪತ್ತೆಯಾಗಿರುವ ಘಟನೆ ಅನುಮಾನಕ್ಕೆ ಕಾರಣವಾಗಿದೆ. ಟಿ ನರಸೀಪುರದ ರೇಂಜ್ ಫಾರೆಸ್ಟ್ ಆಫೀಸರ್ RFO ಆಗಿದ್ದ ಕಾಂತರಾಜ್ ಚೌಹಾಣ್ ಅವರು ನಗರದ ಯುವರಾಜ್ ಗ್ಯಾಲಕ್ಸಿ ಹೋಟೆಲ್ನಲ್ಲಿ ರೂಮ್ ಬುಕ್ ಮಾಡಿಕೊಂಡಿದ್ದರು. ಸ್ನೇಹಿತನೊಂದಿಗೆ ಹೋಟೆಲ್ಗೆ ಬಂದಿದ್ದ ಅವರು ಬಳಿಕ ಕುಮಾರನ್ ಜುವೆಲರ್ಸ್ ಹಿಂಭಾಗದ ಕಾರಿಡಾರ್ನಲ್ಲಿ ಶವವಾಗಿ ಪತ್ತೆಯಾಗಿದ್ದಾರೆ. ಈ ನಡುವೆ ಅವರ ಜೊತೆಗಿದ್ದ ಸ್ನೇಹಿತ ನಾಪತ್ತೆಯಾಗಿರುವುದು ಹಲವು ಅನುಮಾನಗಳಿಗೆ ಎಡೆಮಾಡಿಕೊಟ್ಟಿದೆ. ಕಳೆದ 15 ದಿನಗಳ ಹಿಂದಷ್ಟೇ ಟಿ ನರಸೀಪುರಕ್ಕೆ ವರ್ಗಾವಣೆಗೊಂಡಿದ್ದ ಕಾಂತರಾಜ್ ಅವರ ಸಾವಿನ ಕುರಿತು ಲಷ್ಕರ್ ಠಾಣೆ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸುತ್ತಿದ್ದು, ಪ್ರಕರಣದ ಬಗ್ಗೆ ತನಿಖೆ ಮುಂದುವರೆದಿದೆ.
ಈಗ ಹಾಸನದ ಪ್ರಮುಖ ಸುದ್ದಿಗಳು.
ಸಕಲೇಶಪುರದ ಸರ್ಕಾರಿ ಆಸ್ಪತ್ರೆಯಲ್ಲಿ ಭಾರೀ ನಿರ್ಲಕ್ಷ್ಯದ ಚಿತ್ರಣ ಬಹಿರಂಗವಾಗಿದೆ. ಆಸ್ಪತ್ರೆ ಆವರಣದಲ್ಲಿ ರೋಗಿಗಳಿಗಿಂತ ಬೀದಿ ನಾಯಿಗಳೇ ಹೆಚ್ಚು ಸಂಚರಿಸುತ್ತಿರುವುದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಆಸ್ಪತ್ರೆಯೊಳಗಿನ ಡಸ್ಟ್ಬಿನ್ಗಳಲ್ಲಿ ಹಾಕಿರುವ ತ್ಯಾಜ್ಯವನ್ನು ನಾಯಿಗಳು ಹೊರತೆಗೆದು ತಿನ್ನುತ್ತಿರುವ ದೃಶ್ಯಗಳು ಕಂಡುಬಂದಿವೆ. ಇದರಿಂದ ರೋಗಿಗಳ ಆರೋಗ್ಯಕ್ಕೆ ಗಂಭೀರ ಅಪಾಯ ಎದುರಾಗಿದ್ದು, ಸ್ವಚ್ಛತೆ ಹಾಗೂ ಸುರಕ್ಷತೆಯ ಕೊರತೆ ಸ್ಪಷ್ಟವಾಗಿದೆ. ಚಿಕಿತ್ಸೆಗಾಗಿ ಬಂದ ರೋಗಿಗಳು ಹಾಗೂ ಅವರ ಸಂಬಂಧಿಕರು ಭಯಭೀತರಾಗಿದ್ದು, ಆಸ್ಪತ್ರೆ ಆಡಳಿತದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ತಕ್ಷಣವೇ ಆಸ್ಪತ್ರೆ ಆವರಣದಲ್ಲಿ ಸ್ವಚ್ಛತೆ ಕಾಪಾಡಿ ನಾಯಿಗಳ ನಿಯಂತ್ರಣಕ್ಕೆ ಕ್ರಮ ಕೈಗೊಳ್ಳುವಂತೆ ಆರೋಗ್ಯ ಇಲಾಖೆ ಹಾಗೂ ಸ್ಥಳೀಯ ಆಡಳಿತಕ್ಕೆ ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ಹಾಸನದಲ್ಲಿ ಹೆಣ್ಣು ಮಕ್ಕಳ ಭದ್ರತೆ ಪ್ರಶ್ನಾರ್ಥಕವಾಗುವ ಘಟನೆ ನಡೆದಿದೆ. ನಗರದ ಶಾಂತಿನಗರ ಪ್ರದೇಶದಲ್ಲಿ ಶಾಲೆಯಿಂದ ಮನೆಗೆ ನಡೆದುಕೊಂಡು ಬರುತ್ತಿದ್ದ ಬಾಲಕಿಯನ್ನು ಅಪರಿಚಿತ ವ್ಯಕ್ತಿಯೊಬ್ಬ ಹಿಂಬಾಲಿಸಿಕೊಂಡು ಮನೆಯವರೆಗೂ ಬಂದಿದ್ದಾನೆ ಎನ್ನಲಾಗಿದೆ. ಮನೆಯ ಗೇಟ್ ಬಳಿ ಬಂದಾಗ ಅಪಾಯವನ್ನು ಅರಿತ ಬಾಲಕಿ ತಕ್ಷಣ ಒಳಗೆ ಪ್ರವೇಶಿಸಿ ಕಿರುಚಿಕೊಂಡಿದ್ದಾಳೆ. ಈ ವೇಳೆ ಅಪರಿಚಿತ ವ್ಯಕ್ತಿ ಮನೆಯ ಸುತ್ತಲೂ ಇಣುಕಿ ನೋಡುತ್ತಿರುವ ದೃಶ್ಯ ಸಿಸಿಟಿವಿ ಕ್ಯಾಮೆರಾದಲ್ಲಿ ದಾಖಲಾಗಿದೆ. ಘಟನೆ ತಿಳಿದ ಸ್ಥಳೀಯರು ಆತಂಕ ವ್ಯಕ್ತಪಡಿಸಿದ್ದು, ಹೆಣ್ಣು ಮಕ್ಕಳ ಸುರಕ್ಷತೆ ಬಗ್ಗೆ ಗಂಭೀರ ಚಿಂತೆ ವ್ಯಕ್ತವಾಗಿದೆ. ಪ್ರಕರಣದ ಕುರಿತು ಪೊಲೀಸರಿಗೆ ಮಾಹಿತಿ ನೀಡಲಾಗಿದ್ದು, ಸಿಸಿಟಿವಿ ದೃಶ್ಯಾವಳಿಗಳ ಆಧಾರದಲ್ಲಿ ಆರೋಪಿಯನ್ನು ಪತ್ತೆಹಚ್ಚಲು ತನಿಖೆ ಆರಂಭಿಸಲಾಗಿದೆ.
ಈಗ ಚಿಕ್ಕಮಗಳೂರಿನ ಪ್ರಮುಖ ಸುದ್ದಿಗಳು.
ಚಿಕ್ಕಮಗಳೂರಿನಲ್ಲಿ ಸಿಟಿ ರವಿ ವಿರುದ್ಧ ಕಾಂಗ್ರೆಸ್ ನಾಯಕ ಎಚ್ ದೇವರಾಜ್ ತೀವ್ರ ವಾಗ್ದಾಳಿ ನಡೆಸಿದರು. ಚಿಕ್ಕಮಗಳೂರು ಪ್ರೆಸ್ ಕ್ಲಬ್ನಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಆನೆ ಮರಿ ಅಂತ ಅಂದುಕೊಂಡಿದ್ದೆ, ಆದರೆ ಅದು ಕುರಿ ಮರಿ ಎಂದು ಗೊತ್ತಾಯ್ತು ಎಂದು ವ್ಯಂಗ್ಯವಾಡಿದರು. ಜೆಡಿಎಸ್ ತೊರೆದು ಕಾಂಗ್ರೆಸ್ ಸೇರಿರುವ ದೇವರಾಜ್, ಸಿಟಿ ರವಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿದ್ದ ಕಾರಣ ಆನೆ ಎಂದು ಭಾವಿಸಿದ್ದೆ ಎಂದರು. ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಬಗ್ಗೆ ಕಿಡಿಕಾರಿದ ಅವರು, ಡಿಸಿಸಿ ಬ್ಯಾಂಕ್ ಚುನಾವಣೆ ಇದು ಕಾರ್ಯಕರ್ತರ ಚುನಾವಣೆ, ಎಲ್ಲದಕ್ಕೂ ದೊಡ್ಡ ನಾಯಕರು ಮಧ್ಯೆ ಬರೋದು ನಾಚಿಕೆಗೇಡಿತನ ಎಂದು ಟೀಕಿಸಿದರು. ಪಕ್ಷದ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿದ್ದವರು, 20 ವರ್ಷ ಶಾಸಕ, ಜಿಲ್ಲಾ ಸಚಿವರಾಗಿದ್ದವರು ವಿರೋಧ ಪಕ್ಷದ ಚುನಾಯಿತ ಪ್ರತಿನಿಧಿಗಳಿಗೆ ಮಾನ ಮರ್ಯಾದೆ ಇಲ್ಲ ಎಂದು ಕಿಡಿಕಾರಿದರು.
ನಾನೇನೋ ಒಂದು ಆನೆ ಮರಿ ಇದೆ ಅಂತ ತಿಳ್ಕೊಂಡಿದ್ದೆ ಚಿಕ್ಕಮಗಳೂರಿನಲ್ಲಿ, ಅದು ಕುರಿ ಮರಿ ಆಗಿಬಿಟ್ಟಿದೆ BJP ಒಳಗಡೆ. ಹಾಂ ಸರ್, ಕುರಿ ಮರಿ ಅದು ಸ್ವಯಂ ಘೋಷಿತ ಕುರಿ ಮರಿ. CT Ravi, ಇನ್ಯಾರು CT Ravi sir? ಓಪನ್ನಾಗಿ ಹೇಳ್ತಾ ಇದ್ದೀನಿ, CT Ravi ಅದೇನೋ ಒಂದು ಆನೆ ಅಂತ ತಿಳ್ಕೊಂಡಿದ್ದೆ ನಾನು, ಆನೆ ಆಗ್ಬಿಟ್ಟಿದ್ದಾನೆ ಅಂತ, ಯಾಕಂದ್ರೆ ರಾಷ್ಟ್ರೀಯ ಕಾರ್ಯದರ್ಶಿ ಆಗಿದ್ನಲ್ಲ. ಈಗ ಅದಾದ ನಂತರ DCC bank ಚುನಾವಣೆಗೂ ಇವರೇ ಇನ್ನೊಂದು ಕೆಲಸ ಮಾಡಲಿ ಇವರು. ಇವ್ರ ಮಗ ಎಲ್ಲ ಅಲ್ಲೆಲ್ಲ ಓದ್ತಾ ಇದ್ದಾನಲ್ಲ, ಎಲ್ಲಿದ್ದಾನಲ್ಲ, ಅವನು ತಗೊಂಡು PCLD ಬ್ಯಾಂಕಿಗೆ ಅಧ್ಯಕ್ಷ ಮಾಡೋಕ್ಕೆ ಹೇಳಿ. ನಾಚಿಕೆ ಆಗಲ್ಲ ಇವರಿಗೆ? ನೆನಪಿದೆಯಾ? ನಾವೆಲ್ಲ ಹೋಗಿ ನಿಂತು ಭೋಜೇಗೌಡ ಧರ್ಮೇಗೌಡನ ಒಳಗಡೆ ಬಿಡಿಸಿದ್ದು, ಇದರ ಒಳಗಡೆನೇ ಹೋಗೋಕ್ಕಾಗ್ತಿರ್ಲಿಲ್ಲ, ಆ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಈಗ ಬಾಯ್ ಬಾಯ್ ಏನು ಹಾಂ ನಾಚಿಕೆ ಆಗ್ಬೇಕು ಇವರಿಗೆ. ಅವನು ಇರಿ ಸರ್, ಒಂದು ನಿಮಿಷ ಹೇಳ್ಬಿಡ್ತೀನಿ. ಒಬ್ಬ ರಾಷ್ಟ್ರೀಯ ಪಕ್ಷದ ಪ್ರಧಾನ ಕಾರ್ಯದರ್ಶಿ, ಪ್ರಧಾನ ಕಾರ್ಯದರ್ಶಿ
ಆಗಿದ್ರು
20 ವರ್ಷ MLA, ಈ ಜಿಲ್ಲೆಯ ಮಂತ್ರಿ, ಈ ಚುನಾಯಿತ ಪ್ರತಿನಿಧಿಗಳಿಗೆ ಮಾನ ಮರ್ಯಾದಿಲ್ಲ ಅನ್ಬೇಕಾಗುತ್ತೆ. ಯಾಕೆ ಅಂತಂದರೆ ವಿರೋಧ ಪಕ್ಷದವರಿಗೆ, ಯಾಕೆ ಅಂತಂದರೆ ಇದು ಕಾರ್ಯಕರ್ತರ ಚುನಾವಣೆ ಸರ್, ಸೆಕೆಂಡ್ ಲೈನ್ ಲೀಡರ್ಸ್ ಚುನಾವಣೆ, ಲೀಡರ್ಶಿಪ್ ಚುನಾವಣೆ ಇದು. ಎಲ್ಲದಕ್ಕೂ ನೀವೇ ಬರಬೇಕು.
ಹಿಂದೆ ಧರ್ಮೇಗೌಡರು DCC bank ಅಧ್ಯಕ್ಷರಾಗಿದ್ರಲ್ಲ, ಅವಾಗ ಇದೇ ತರ ಮಾತಾಡಿಲ್ವಾ?
ML ಯಾರು? ಯಾವ ಧರ್ಮೇಗೌಡರು ಏನಾಗಿದ್ರು?
ಧರ್ಮೇಗೌಡರ ಶಾಸಕರಾಗಿದ್ದಾಗಲೂ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷರಾಗಿದ್ರು.
ಧರ್ಮೇಗೌಡರು ಶಾಸಕರು, ಧರ್ಮೇಗೌಡರ ಆಡಳಿತ ಬೇರೆ. ಧರ್ಮೇಗೌಡರ ಆಡಳಿತನ ಯಾರೂ ಕೊಡೋಕ್ಕಾಗಲ್ಲ. ಯಾಕೆಂತಂದರೆ ಧರ್ಮೇಗೌಡರು ಆಡಳಿತ ಮಾಡಿರ್ತಕ್ಕಂಥ ಕೋಆಪರೇಟಿವ್ ಫೀಲ್ಡಲ್ಲಿ ಆಡಳಿತ ಮಾಡಿದಾರಲ್ಲ, ಯಾರೂ ಕೂಡ ಮಾಡೋದಕ್ಕೆ ಸಾಧ್ಯ ಆಗಲ್ಲ.
ಇವರು ಮಾಡಿ ತೋರಿಸ್ತಾರೆ ಈಗ.
ನಾನು ನೋಡಿದ್ದೀನಿ ಸರ್, ನಾನೇ ಕೋಆಪರೇಟಿವ್ ಯೂನಿಯನ್ ಅಧ್ಯಕ್ಷರಾಗಿದ್ದನು, ನಿಮ್ಮ ಎಂಪ್ಲಾಯೀಸ್ ಯೂನಿಯನ್ ಅಧ್ಯಕ್ಷರಾಗಿದ್ದನು, ಭೋಜೇಗೌಡರು ಅಧ್ಯಕ್ಷರಾದ ಸಂದರ್ಭ. ಅದಕ್ಕೆ ಬರ್ತೀನಿ ಈಗ ಆ ಸಬ್ಜೆಕ್ಟಿಗೆ. ಚಂದ್ರ ರುದ್ರಯ್ಯನವರೇನೋ ಮಾತಾಡ್ತಿದ್ರು, ಆ ಸಬ್ಜೆಕ್ಟಿಗೆ ಬರ್ತೀನಿ ನಾನು. ಆಯ್ತು.
ಈಗ ರಾಜ್ಯ ಮತ್ತು ರಾಷ್ಟ್ರೀಯ ಸುದ್ದಿಗಳು.
ಬೆಳಗಾವಿ ಜಿಲ್ಲೆಯ ನಂದಗಡದಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರ ವಸ್ತು ಸಂಗ್ರಹಾಲಯವನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಲೋಕಾರ್ಪಣೆ ಮಾಡಿದರು. ಇದೇ ಸಂದರ್ಭದಲ್ಲಿ ರಾಯಣ್ಣ ಸಮಾಧಿ ಬಳಿಯ ಕೆರೆಯಲ್ಲಿ ಸ್ಥಾಪಿಸಲಾದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರ ಭವ್ಯ ಪ್ರತಿಮೆಯನ್ನು ಅನಾವರಣಗೊಳಿಸಲಾಯಿತು. ಕಾರ್ಯಕ್ರಮದ ಅಂಗವಾಗಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಭೂಮಿ ಪೂಜೆ ನೆರವೇರಿಸಲಾಯಿತು. ನಂದಗಡ ಗ್ರಾಮಕ್ಕೆ ಆಗಮಿಸಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಭವ್ಯ ಸ್ವಾಗತ ಕೋರಲಾಯಿತು. ಈ ಸಂದರ್ಭದಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಹಾಗೂ ಸಚಿವ ಸತೀಶ್ ಜಾರಕಿಹೊಳಿ ಭಾಗವಹಿಸಿದ್ದರು. ರಾಯಣ್ಣ ಅವರ ಶೌರ್ಯ, ತ್ಯಾಗ ಮತ್ತು ದೇಶಭಕ್ತಿಯನ್ನು ಸ್ಮರಿಸಿ ಮಾತನಾಡಿದ ನಾಯಕರು, ವಸ್ತು ಸಂಗ್ರಹಾಲಯವು ಯುವಪೀಳಿಗೆಗೆ ಇತಿಹಾಸದ ಅರಿವು ಮೂಡಿಸಲಿದೆ ಎಂದರು. ಕಾರ್ಯಕ್ರಮದಲ್ಲಿ ಶಾಸಕರು, ಅಧಿಕಾರಿಗಳು ಹಾಗೂ ಸಾವಿರಾರು ಜನರು ಹಾಜರಿದ್ದರು.
ಅವರ ತಂದೆ ತಾಯಿ ಅವರ ಇದು ಅದು ಎಳವರ ದಾಖಲಾತಿಯಿಂದ ತಗೊಂಡು ಏನು ಅನ್ನೋದು ದಿವಸ ಅವತ್ತು ಚೆನ್ನಮ್ಮನವರು ಪರಿವಾರದವರೆಲ್ಲ ಇದ್ದು ಸಂತೋಷಪಟ್ಟು ಅವರಿಗೆ ಕತ್ತಿಯನ್ನು ಕೊಟ್ಟು ಸಂಸ್ಥಾನಕ್ಕೆ ಸೇರಿಸ್ಕೊಳ್ತಾರೆ.
ನಿಮಗೆ ತೋರಿಸಲು ನನಗೆ ತುಂಬಾ ಸಂತೋಷವಾಗುತ್ತಿದೆ. ಈ ಚಟುವಟಿಕೆಗಳೇ ನನ್ನನ್ನು ಬಲಾಢ್ಯನಾಗಿ ಬೆಳೆಯಲು ಕಾರಣವಾದವು.
ಭಾರತೀಯ ಜನತಾ ಪಕ್ಷದ ನೂತನ ರಾಷ್ಟ್ರೀಯ ಅಧ್ಯಕ್ಷರಾಗಿ ನಿತಿನ್ ನಬಿನ್ ಅವರು ಅಧಿಕೃತವಾಗಿ ಅಧಿಕಾರ ಸ್ವೀಕರಿಸಿದ್ದಾರೆ. ದೆಹಲಿಯಲ್ಲಿ ನಡೆದ ಅಧ್ಯಕ್ಷರ ಆಯ್ಕೆ ಪ್ರಕ್ರಿಯೆಯಲ್ಲಿ ಕರ್ನಾಟಕ ಬಿಜೆಪಿ ಕೋರ್ ಕಮಿಟಿಯೂ ಭಾಗವಹಿಸಿತ್ತು. ಬಿಜೆಪಿ ಇತಿಹಾಸದಲ್ಲೇ ಅತ್ಯಂತ ಕಿರಿಯ ರಾಷ್ಟ್ರೀಯ ಅಧ್ಯಕ್ಷರಾಗಿರುವ ಖ್ಯಾತಿಗೆ ನಿತಿನ್ ನಬಿನ್ ಪಾತ್ರರಾಗಿದ್ದಾರೆ. ಅಧಿಕಾರ ಸ್ವೀಕಾರದ ನಂತರ ಬಿಜೆಪಿ ಕೇಂದ್ರ ಕಚೇರಿಗೆ ಭೇಟಿ ನೀಡಿದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರನ್ನು ನೂತನ ಅಧ್ಯಕ್ಷರು ಆತ್ಮೀಯವಾಗಿ ಬರಮಾಡಿಕೊಂಡರು. ಈ ಸಂದರ್ಭದಲ್ಲಿ ಪಕ್ಷವನ್ನು ಮತ್ತಷ್ಟು ಬಲಿಷ್ಠಗೊಳಿಸುವ ಸಂಕಲ್ಪ ವ್ಯಕ್ತಪಡಿಸಿದ ನಿತಿನ್ ನಬಿನ್, ಸಂಘಟನೆ, ಶಿಸ್ತು ಹಾಗೂ ಯುವ ನಾಯಕತ್ವಕ್ಕೆ ಆದ್ಯತೆ ನೀಡಲಾಗುವುದು ಎಂದು ಹೇಳಿದರು. ಅಧ್ಯಕ್ಷರ ಆಯ್ಕೆಯನ್ನು ಬಿಜೆಪಿ ನಾಯಕರು ಹಾಗೂ ಕಾರ್ಯಕರ್ತರು ಹರ್ಷದಿಂದ ಸ್ವಾಗತಿಸಿದ್ದಾರೆ.
बधाई देता हूं तथा निर्वाचन प्रमाण पत्र प्रदान करता हूं। धन्यवाद। भारत माता की जय।
नितिन नवीन जी आगे बढ़ो, नितिन नवीन जी आगे बढ़ो। अब हमारे नवनिर्वाचित राष्ट्रीय अध्यक्ष आदरणीय नितिन नवीन जी का अभिनंदन। मोदी जी जिंदाबाद, भारत माता की। हमारे राष्ट्रीय नेता आदरणीय रक्षा मंत्री माननीय राजनाथ जी, माननीय गृह मंत्री आदरणीय अमित जी, आदरणीय नितिन गडकरी जी, पूरे संगठन पर्व के चुनाव के प्रमुख रहे डॉक्टर लक्ष्मण जी।
ಮತ್ತೊಮ್ಮೆ ಮುಖ್ಯಾಂಶಗಳು. ಬಿಗ್ ಬಾಸ್ ನೋಡಲು ಹೋಗಿ ಯುವಕನ ಪ್ರಾಣ ತೆಗೆದ್ರ ಮೈಸೂರಿನ ಖಾಸಗಿ ಆಸ್ಪತ್ರೆಯ ಸಿಬ್ಬಂದಿ, ಚಿಕಿತ್ಸೆ ಇಲ್ಲದೆ ಯುವಕ ಸಾವು ಆರೋಪ, ಆಸ್ಪತ್ರೆ ವಿರುದ್ಧ ಕುಟುಂಬಸ್ಥರ ಆಕ್ರೋಶ. ಹಾಸನದಲ್ಲಿ ಹೆಣ್ಣುಮಕ್ಕಳ ಸುರಕ್ಷತೆ ಬಗ್ಗೆ ಚರ್ಚೆ. ಬಾಲಕಿಯನ್ನು ಶಾಲೆಯಿಂದ ಮನೆವರೆಗೂ ಹಿಂಬಾಲಿಸಿದ ಅಪರಿಚಿತ ವ್ಯಕ್ತಿ, ಮನೆಯ ಸುತ್ತಲೂ ಇಣುಕಿ ನೋಡುತ್ತಿರುವ ದೃಶ್ಯ ಸಿಸಿಟಿವಿ ಕ್ಯಾಮೆರಾದಲ್ಲಿ ದಾಖಲು. ಬಿಜೆಪಿಗೆ ಯುವ ನಾಯಕತ್ವ, ನೂತನ ರಾಷ್ಟ್ರೀಯ ಅಧ್ಯಕ್ಷರಾಗಿ ನಿತಿನ್ ನಬಿನ್ ಆಯ್ಕೆ. ಬಿಜೆಪಿ ಇತಿಹಾಸದಲ್ಲೇ ಅತ್ಯಂತ ಕಿರಿಯ ರಾಷ್ಟ್ರೀಯ ಅಧ್ಯಕ್ಷರಾಗಿರುವ ಖ್ಯಾತಿಗೆ ನಬಿನ್.
ಇಲ್ಲಿಗೆ ಇಂದಿನ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಧನ್ಯವಾದಗಳು. ಈ ದಿನ ಎಲ್ಲರಿಗೂ ಶುಭವಾಗಲಿ.